ಯಾವ್ದು ಜಾಸ್ತಿ ಇಷ್ಟ ಬಾಯ್ಸ್ಗೆ? ಹಾ.
ಕನಸೋ ಇದು ನನಸೋ ಇದು.
ಪ್ರೀತಿಲಿ ಮೋಸ ಮಾಡೋದು ಯಾರು, ಹುಡುಗಿರ ಹುಡುಗರ ಜಾಸ್ತಿ?
ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ.
ಹುಡುಗಿರ ಹುಡುಗರ?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ನಿಮಗೆ ಅನುಭವ ಆಗಿದೆನಾ?
ಇಲ್ಲ, ಮಾಡಿಲ್ಲ.
ಯಾವ್ದಾದ್ರು ಮೂರು ರೆಡ್ ಫ್ಲಾಗ್ ಹುಡುಗನ್ ನೇಮ್ ಹೇಳಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ.
ನಿಮಗೆ ಯಾರ ಬಾಯ್ ಫ್ರೆಂಡ್ಸ್ ಯಾರಾದ್ರೂ ಇದ್ದಾರಾ? ಇಲ್ಲ. ಓಕೆ, ಅಕಸ್ಮಾತ್ ಇದ್ದಿದ್ರೆ ಅವ್ರಿಗೆ ನೀವ್ ಏನ್ ಹೇಳೋಕ್ ಇಷ್ಟಪಡ್ತಿದ್ರಿ?
ಅದೇ
ಅದು ಬಿಟ್ಟು
ನೀನೇ ನನ್ ಜೀವ ಅಂತ. ನೀನಂದ್ರೆ ನನಗೆ ಬಹಳ ಇಷ್ಟ, ನೀನಂದ್ರೆ ಜೀವ ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆ, ಈ ರಾಜ್ಯದ ಸಿ ಎಂ ಯಾರು?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹುಡುಗಿರು ಡ್ರೆಸ್ ಮತ್ತೆ ಕಾಸ್ಮೆಟಿಕ್ಸ್ ಬಿಟ್ಟು ಬಹಳ ದುಡ್ಡನ್ನ ಯಾವ್ದ್ರ ಮೇಲೆ ಖರ್ಚು ಮಾಡ್ತಾರೆ?
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಆ ಪಾನಿಪುರಿ ಒಂದೇನಾ?
ಗೋಬಿ, makeup
makeup ಬಿಟ್ಟು ಅಂತ ಹೇಳಿದ್ನಲ್ಲ. ಬಾಯ್ಸಿಗೆ ಇಷ್ಟವಾಗುವಂತ ಒನ್ ಥಿಂಗ್ ಯಾವ್ದು ಜಾಸ್ತಿ ಇಷ್ಟ ಬಾಯ್ಸ್ಗೆ? ಹಾ. ನೀವ್ ಹೇಳ್ತೀರಾ? ಬೈಕ್. ಯಾವ ಯಾವ ಥರದ ಬೈಕ್ ಅಂದ್ರೆ ಬಾಯ್ಸಿಗೆ ಭಾಳ ಇಷ್ಟ? ಹಾ, ಮತ್ತೆ ಮತ್ತೆ ಹ್ಮ್. ಅಷ್ಟೇನಾ? ಅಷ್ಟೇನಾ ಬಾಯ್ಸಿಗೆ ಇಷ್ಟ? ಮತ್ತೆ ಬೇರೆ ಏನು ಇಷ್ಟ ಇಲ್ವಾ? ಪ್ರೀತಿಲಿ ಮೋಸ ಮಾಡೋದು ಯಾರು, ಹುಡುಗಿರ ಹುಡುಗರ ಜಾಸ್ತಿ?
ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ.
ಹುಡುಗಿರ ಹುಡುಗ್ರ?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ಹುಡುಗಿರು ಹುಡುಗರು ಇಬ್ರು.
ನಿಮಗೆ ಅನುಭವ ಆಗಿದೆನಾ?
ಇಲ್ಲ, ಮಾಡಿಲ್ಲ.
ನಾಗರಬಾವಿ ಇದೇನಕ್ಕೋ?
ಯಾವ್ದಾದ್ರು ಮೂರು ರೆಡ್ ಫ್ಲಾಗ್ ಹುಡುಗನ್ ನೇಮ್ ಹೇಳಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ.
ನಾನು ನಿಂಗೆ ಅರ್ಥ ಆಗಲ್ಲ, ಯಾರು ಯಾರಿಗೂ ಅರ್ಥ ಆಗಲ್ಲ, ಯಾವುದೂ ಅರ್ಥ ಆಗಲ್ಲ. ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀವಿ ಅಷ್ಟೇ.
ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಷ್ಟು ವರ್ಷ ಆಗಿದೆ?
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
Seventy six. ನಿಮಗೆ ಅನ್ಸಿದೆನಾ ಸ್ವಾತಂತ್ರ್ಯ ನಮ್ ಹುಡುಗಿರಿಗೂ ಸಿಕ್ಕಿದೆ ಅಂತ?
ಕೆಲವೊಬ್ರಿಗೆ ಸಿಕ್ಕಿದೆ, ಕೆಲವೊಬ್ರಿಗೆ ಸಿಕ್ಕಿಲ್ಲ.
ಓಕೆ, ಯಾಕೆ ಕಾರಣಗಳು ಇರುತ್ತೆ?
ಇವಾಗ ಅಂದ್ರೆ ಸೊಸೈಟಿಯಲ್ಲಿ ಜಾಸ್ತಿ ರೇಪ್ಗಳು ಅವೆಲ್ಲ ಆಗ್ತಿದಾವಲ್ಲ, ಹಾಗಾಗಿ ಎಲ್ಲ ಹುಡುಗಿರಿಗೂ ಸಿಕ್ಕಿಲ್ಲ.
ಓಕೆ, thank you. ನಿಮಗೆ ಯಾರ ಬಾಯ್ ಫ್ರೆಂಡ್ಸ್ ಯಾರಾದ್ರೂ ಇದ್ದಾರಾ?
ಇಲ್ಲ.
ಇದ್ದಾರಾ ಇಲ್ವಾ?
ಇಲ್ಲ ಇಲ್ಲ.
ಓಕೆ, ಅಕಸ್ಮಾತ್ ಇದ್ದಿದ್ರೆ ಅವ್ರಿಗೆ ನೀವೇನ್ ಹೇಳೋಕ್ ಇಷ್ಟಪಡ್ತಿದ್ರಿ?
ಅದೇ
ಅದು ಬಿಟ್ಟು
ನೀನೇ ನನ್ನ ಜೀವ ಅಂತ. ನೀನಂದ್ರೆ ನನಗೆ ಬಹಳ ಇಷ್ಟ, ನೀನಂದ್ರೆ ಜೀವ ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈ ರಾಜ್ಯದ ಸಿ ಎಂ ಯಾರು?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಗೊತ್ತಿಲ್ಲ.
ಜೋರಾಗೆ.
siddaramaiah.
ಓಕೆ, ಇದು ಸ್ವಾತಂತ್ರ್ಯ ಸಿಕ್ಕಿ ನಮಗೆ ಎಷ್ಟು ವರ್ಷ ಆಗಿದೆ? ಗೊತ್ತಿಲ್ಲ. ಸ್ವಾತಂತ್ರ್ಯ ಸಿಕ್ಕಿ ಎಷ್ಟು ವರ್ಷ ಆಗಿದೆ?
ಇಪ್ಪತ್ತೇಳು ಸೆವೆಂಟಿ ಸೆವೆಂಟಿ ಸಿಕ್ಸ್
ಫುಲ್ ಯಾವಾಗ?
ಹಾಂ, ನೈನ್ಟೀನ್ ಫಾರ್ಟಿ ಸೆವೆನ್.
ಓಕೆ,
ಎಚ್ಚರಿಕೆ ಕೊಡ್ತೀನಿ, ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ನಿಮ್ಮ ಪ್ರಕಾರ ಈಗ ಈಗಲೂ ಸ್ವಾತಂತ್ರ್ಯ ಸಿಕ್ಕಿದೆನಾ ಎಲ್ರಿಗೂ?
ಹಾಂ, ಸಿಕ್ಕಿದೆ, ಸ್ವಲ್ಪ ಜನಕ್ಕೆ ಸಿಕ್ಕಿಲ್ಲ. ಯಾಕಂದರೆ ನಮ್ಮದು ಪೊಲಿಟಿಷಿಯನ್ ಅವ್ರು ಅವ್ರು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಓಕೆ, ಗರ್ಲ್ಸ್ ಪ್ರಕಾರ ಸ್ವಾತಂತ್ರ್ಯ ಸಿಕ್ಕಿದೆನಾ?
ಸಿಕ್ಕಿಲ್ಲ.
ಓಕೆ,
ಯಾಕಂದರೆ ಎಲ್ಲೋದ್ರೂ ನಮಗೆ ಸೇಫ್ಟಿ ಇಲ್ಲ. ಸೊ.